ಮಹಿಳೆಯರಿಗೆ ದಕ್ಷಿಣ ಕನ್ನಡದಲ್ಲಿ ಏನು ಸ್ಥಳ ಇಲ್ವೇ? ಅವರು ಬದುಕಬೇಕಿಲ್ವೇ? ಅವರು ಮಾನವ ಜೀವಿ ಅಲ್ವೇ? ಅವರು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇರಬೇಕಲ್ವೇ?
ಹಾಗಾದರೆ ಧರ್ಮಸ್ಥಳ ಎಂತಹ ಪೀಠ, ಅದರ ಬಗ್ಗೆ ಯಾಕೆ ಇಷ್ಟೊಂದು ರಕ್ಷಣೆ ಮಾಡ್ತಾ ಇದ್ದಾರೆ? ಅವರನ್ನು ಹಿಡಿಯುವಂಥ ಕೆಲಸ ಆಗಲಿ, ಅಪರಾಧ ಯಾರು ಮಾಡಿದಾರೋ ಅವರ ಬಗ್ಗೆ ಶಿಕ್ಷೆ ಆದಾಗ ಮಾತ್ರ ಸತ್ತಂತಹ ವ್ಯಕ್ತಿಗಳಿಗೆ ಶಾಂತಿ ಸಿಗುತ್ತೆ ಮತ್ತು ಜನರು ನೆಮ್ಮದಿಯಾಗಿ ಬದುಕುವಂತಹ ವಾತಾವರಣ ಸೃಷ್ಟಿ ಆಗುತ್ತೆ.
ಮಹಿಳೆಯರ ಜೀವ ಹೋಗಿದೆಯಲ್ಲ ಅಲ್ಲಿ, ಹತ್ಯೆ ಆಗಿದೆಯಲ್ಲ ಅಲ್ಲಿ, ಆ ಕೊಂದವರು ಯಾರು ಅಂತ ಅನ್ನೋದನ್ನು ಸಮಗ್ರ ತನಿಖೆಗೆ SIT ಮೂಲಕ ಒಳಪಡಿಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ನಮಸ್ಕಾರಗಳು. ನನ್ನ ಹೆಸರು ಇಂದಿರಾ ಕೃಷ್ಣಪ್ಪ ಅಂತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಟ್ರಸ್ಟ್, ಮಾನವ ಮಂಟಪ ಎಲ್ಲದರಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತೀನಿ. ಅದರೊಂದಿಗೆ ಕೊಂದವರು ಯಾರು ಈ ಒಂದು ಅಭಿಯಾನ ಧರ್ಮಸ್ಥಳದಲ್ಲಿ ನಡೆದಂತಹ ಎಲ್ಲ ಪ್ರಕರಣಗಳ ವಿರುದ್ಧ ಅದನ್ನು ತನಿಖೆ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಮಹಿಳೆಯರು ವಿವಿಧ ಸಂಘಟನೆಗಳ ವಿವಿಧ ಜಿಲ್ಲೆಗಳಿಂದ ಬಂದಂತಹವರು ಇಲ್ಲಿ ಸೇರಿದ್ದೇವೆ. ನ್ಯಾಯ ಇನ್ನೂ ಎಷ್ಟು ವರ್ಷ ಬೇಕಾಗುತ್ತೆ ಈ ನ್ಯಾಯ ಕೊಡೋಕ್ಕೆ? ಸರ್ಕಾರದ ಹಂತದಲ್ಲಿ ನ್ಯಾಯಾಂಗ ಇಲಾಖೆ ಇದೆ, CBI, ಬಹಳ ದೊಡ್ಡ ಒಂದು ನ್ಯಾಯ ತೀರ್ಮಾನದ ವ್ಯವಸ್ಥೆ ಇದೆ. ಹಾಗಾದರೂ ಇದು ಯಾಕೆ ತೀರ್ಮಾನ ಆಗ್ತಾ ಇಲ್ಲ? ಯಾರು ಅಪರಾಧಿಗಳು ಅವರನ್ನು ಮುಂದೆ ತರ್ತಾ ಇಲ್ಲ. ಒಂದು ಸಣ್ಣ ಪುಟ್ಟ ಯಾವುದೋ ಒಂದು ಊಟಕ್ಕೋ ತಿಂಡಿಗೋ ಇಲ್ಲ ಅಂತ ಕದ್ದವರನ್ನು ಆ ಕ್ಷಣ ಹಿಡಿದು ಜೈಲಿಗೆ ಹಾಕಿ ಹೊಡೆದು ಬಡ್ದು ಮಾಡಿ ಏನೇನೋ ಮಾಡ್ತಾರೆ. ಆದರೆ ಜೀವವನ್ನೇ ತೆಗೆಯುವಂಥ ಕೆಲಸ ಮಾಡದಿದ್ದವ್ರನ್ನ ಇನ್ನೂ ಯಾಕೆ ಹಿಡಿಯೋಕ್ಕಾಗಿಲ್ಲ? ದೇವರು ದಿಂಡಿರ ಹೆಸರಿನಲ್ಲಿ ನಡೆಯುವಂಥ ಈ ಅತ್ಯಾಚಾರಗಳು, ಕೊಲೆಗಳು, ಅಪಹರಣಗಳು ಯಾಕೆ ಇನ್ನೂ ತನಿಖೆ ಆಗ್ತಾ ಇಲ್ಲ? ಯಾರಿಗೆ ಸಾಧ್ಯ ಇಲ್ವೇ ಹಿಡಿಯೋದಕ್ಕೆ? ಅಷ್ಟು ಒಂದು ದೊಡ್ಡ ಸಂಸ್ಥಾನವೇ ಅದು. ಭಾರತದ ಪ್ರಜಾಪ್ರಭುತ್ವದೊಳಗೆ ಅದು ಪ್ರತ್ಯೇಕವಾದ ಒಂದು ಸಂಸ್ಥಾನ ಇದೆಯೇ? ಇಲ್ವಲ್ಲ. ಭಾರತದ ಕರ್ನಾಟಕದ ಒಂದು ಭಾಗ ಅಲ್ಲಿ ಅಷ್ಟೇ, ದಕ್ಷಿಣ ಕನ್ನಡದ ಒಂದು ಜಿಲ್ಲೆ ಆಗಿದೆ ಅಷ್ಟಕ್ಕೆ. ಈ ಥರ ಎಲ್ಲ ಮಾಡುವಂಥ ಒಂದು ಧರ್ಮಾಧಿಕಾರಿಯ ಹೆಸರಿನಲ್ಲಿ ಯಾರು ಧರ್ಮವನ್ನು ರಕ್ಷಿಸಬೇಕೋ ಅವರೇ ಇದಕ್ಕೆ ಹಿಂದ್ಗಡೆ ಇದ್ದಾರೆ, ಹಿಂದ್ಗಡೆ ಇದ್ದಾರೋ ಮುಂದ್ಗಡೆ ಇದ್ದಾರೋ ಜೊತೆಯಲ್ಲೇ ಇದ್ದಾರೋ ತಿಳಿಯದಂತಹ ಒಂದು ಸಾಮ್ರಾಜ್ಯವನ್ನು ಕಟ್ಕೊಂಡಿದ್ದಾರೋ ಅನ್ನೋವಷ್ಟು ಒಂದು ಮುಸುಕಿನ ಎಲ್ಲ ಅತ್ಯಾಚಾರಗಳು ನಡೀತಾ ಇರೋದು ನೋಡಿದ್ರೆ ಭಯ ಆಗುತ್ತೆ. ಮಹಿಳೆಯರು ಬರೀ ತನ್ನ ಬದುಕಿಗೆ ಅಸ್ತಿತ್ವಕ್ಕೇ ಹೋರಾಡುವಂಥ, ಜೀವನವಿಡೀ ಓಡಾಡುವಂಥ ಪ್ರಶ್ನೆಗಳು ಬರ್ತಾ ಇದೆ. ಹೀಗೆ ಮಹಿಳೆಯರು, ಹೆಣ್ಮಕ್ಳು ಇರುವಂತಹ, ಬದುಕುವಂತಹ ಆಸರೆ ಆಗಬೇಕಾದಂತಹ ಧರ್ಮಸ್ಥಳ ಅವರ ಅವನತಿಗೆ, ಅವರ ಅತ್ಯಾಚಾರಕ್ಕೆ ಅವರು ಅದೃಶ್ಯರಾಗುವಂತಹ ಮಾಡ್ತಾ ಇರುವಂತಹ ಈ ಘಟನೆಗಳನ್ನು ನೋಡಿದಾಗ ಮಹಿಳೆಯರಿಗೆ ದಕ್ಷಿಣ ಕನ್ನಡದಲ್ಲಿ ಏನು ಸ್ಥಳ ಇಲ್ವೇ, ಅವರು ಬದುಕಬೇಕಿಲ್ವೇ, ಅವರು ಮಾನವ ಜೀವಿ ಅಲ್ವೇ, ಅವರು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇರಬೇಕಲ್ವೇ, ಅವ್ರು ಬೇಡವೇ? ಹಾಗೆ ಈಗ ಹೆಣ್ಣು ಭ್ರೂಣ ಹತ್ಯೆ ಅಂತ ಘಟನೆಗಳು ನಡೀತಾ ಇರುವಂಥ ಸಂದರ್ಭದಲ್ಲಿ ಇದು ಒಂದು ಹೆಣ್ಣು ಮಕ್ಕಳ ವಿನಾಶದ ಹಾದಿಯನ್ನು ಕಂಡ್ಕೊಳ್ತಿದೆಯಲ್ಲ, ಅದು ಆದಷ್ಟು ಬೇಗ ಅದು ಕೊನೆಗೊಳ್ಳಿ. ಇನ್ನು ಈ ಒಂದು ತನಿಖೆ ಮಾಡಿ ಯಾರು ಕೊಂದವರು ಅಂತ ಹೇಳಿ ಕಂಡುಹಿಡಿದಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ನ್ಯಾಯ ಸಿಗುತ್ತೆ, ಬದುಕುವ ಹಕ್ಕು ಸಿಗುತ್ತೆ. ನಾವು ಸಾರ್ವಜನಿಕವಾಗಿ ಸಾಮಾಜಿಕವಾಗಿ ಹೊರಗಡೆ ಬಂದು ಹೋರಾಟ ಮಾಡ್ತಾ ಇರುವಂತಹ ಮಹಿಳೆಯರಿಗೆ ಧೈರ್ಯ ಬರುತ್ತೆ, ಸರ್ಕಾರ ನ್ಯಾಯ ನಮ್ಮ ಕಡೆ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಆದ್ದರಿಂದ ಇದು ತ್ವರಿತವಾಗಿ ಕೊಂದವರು ಯಾರು ಅನ್ನೋದು ಎಲ್ರಿಗೂ ಗೊತ್ತೇ. ಅದು ಘಟನೆಗಳು ಬೇಕಾದಷ್ಟು ನೋಡಿದವರು, ಕುಟುಂಬದವರು, ಅಲ್ಲಿಯ ಜನ ಎಲ್ಲರಿಗೂ ಗೊತ್ತಿದೆ. ಅವರು ಭಯಭೀತಿಯಿಂದ ಇದಕ್ಕೆ ಮಾತಾಡದೇ ಇರುವಂಥ ಪರಿಸ್ಥಿತಿ ಇದೆಯೇನೋ ಅಂತ ಕೂಡ ಅನಿಸುತ್ತೆ. ಆದರೆ ಈ ನ್ಯಾಯ ಎಲ್ಲರಿಗೂ ಒಂದೇ, ನ್ಯಾಯದ ಮುಂದೆ ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಅವರು ಎಷ್ಟೇ ಸಂಸ್ಥಾನದ ಅರಸರೇನೇ ಆಗಿರಲಿ, ಇಡೀ ಸಂಸ್ಥಾನವೇ ಆಗಿರಲಿ, ನ್ಯಾಯದ ಮುಂದೆ ತಲೆಬಾಗಲೇಬೇಕು. ಅದಕ್ಕೆ ಅದನ್ನು ಕಂಡುಹಿಡಿದು ನ್ಯಾಯ ದೊರಕಿಸ್ಬೇಕು. ಇನ್ನು ಯಾವುದೇ ಮಹಿಳೆಯರ ಹೆಣ್ಮಕ್ಳು ಸಾವುಗಳು ನಡೀದಂಥ ಒಂದು ವಾತಾವರಣವನ್ನು, ಶಾಂತಿಯ ನೆಮ್ಮದಿಯ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಸರ್ಕಾರ ಅಂತ ಹೇಳಿ ನಾನು ಈ ಮೂಲಕ ಕೋರ್ಕೊಳ್ತೀನಿ. ನಮಸ್ತೆ.
ಸಂಸ್ಕೃತದಲ್ಲಿ ಒಂದು ಮಾತಿದೆ, ಬಲಸ್ಯ ಪೃಥ್ವಿ ಅಂತ. ಅಂದರೆ ಉಳ್ಳವರಿದ್ದೇ ಈ ಭೂಮಿ ಅನ್ನೋ ಥರದಲ್ಲಿ. ಸೊ ಆಗಾಗ ಆಗಾಗ ಅದು ಮತ್ತೆ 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 ಹೊರಗೆ ಬರ್ತಾ ಇರ್ತದೆ. ಈಗಲೂ ಕೂಡ ಅಂಥದ್ದೇನೆ. ಆದರೆ ಈ ದೇಶ ಒಂದು ದೊಡ್ಡ ಸ್ವಾತಂತ್ರ್ಯ ಸಂಗ್ರಾಮವನ್ನು ಯಾರ ವಿರುದ್ಧ? ಸೂರ್ಯ ಮುಳುಗದ ದೇಶ ಅಂತ ಕರೆಯುವಂತಹ ಇಂಗ್ಲೆಂಡಿನ ವಿರುದ್ಧ, ಬ್ರಿಟಿಷರ ವಿರುದ್ಧ ಮಾಡಿ ಗೆದ್ದು ಸ್ವಾತಂತ್ರ್ಯವನ್ನು ಪಡೆದಂತಹ ದೇಶ ಇದು. ಹಾಗಾಗಿ ಇವತ್ತಲ್ಲ ನಾಳೆ ಈ ಫೇಲ್ಯೂರ್ ಅನ್ನೋದಿದೆಯಲ್ಲ, ಅದು ಸಕ್ಸಸ್ ಆಗಿ ಮಾರ್ಪಾಟ್ ಆಗಲೇಬೇಕು ಅನ್ನುವ ನಂಬಿಕೆಯಿಂದ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ಇವತ್ತು ಆ್ಯಕ್ಚುಲಿ ನಾವು ನಾವೆದ್ದು ನಿಲ್ಲದಿದ್ದರೆ ಅನ್ನುವಂತಹ ಒಂದು ಅಂಬ್ರೆಲಾ ಗುಂಪದು, ಅದರ ಮೂಲಕ ಶುರು ಮಾಡಿದಂತಹ ನಮ್ಮ ಹೋರಾಟ ಎರಡನೇ ಮಜಲಿಗೆ ಹೊರಟಿದೆ. ನಾವು ಇಡೀ ರಾಜ್ಯದಾದ್ಯಂತ ಕೊಂದವರು ಯಾರು ಅನ್ನುವ ಪ್ರಶ್ನೆಯನ್ನು ಕೇಳ್ತಾ, ಕೊಂದಿರುವ ಆರೋಪಿಗಳನ್ನು ಹುಡುಕಿ ಅವರ ಅಪರಾಧವನ್ನು ದೃಢಪಡಿಸಿ ಅವರಿಗೆ ಕೊಡಬೇಕಾದಂತಹ ಸೂಕ್ತ ಶಿಕ್ಷೆಯನ್ನು ಕೊಡಿ ಅಂತ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಮೇಲುಮಾತಲ್ಲಿ ಕೇಳಿದ್ವಿ, ಒತ್ತಾಯ ಪತ್ರದಲ್ಲಿ ಕೇಳಿದ್ವಿ, ಪತ್ರಿಕಾ ಗೋಷ್ಠಿಗಳ ಮೂಲಕ ಕೇಳಿದ್ವಿ, ನ್ಯಾಯ ಸಮಾವೇಶ ಮಾಡಿದ್ವಿ, ನ್ಯಾಯದ ದೀಪಗಳನ್ನು ಹಿಡಿದ್ವಿ.
ನ್ಯಾಯ ಸಪ್ತಾಹವನ್ನು ಮಾಡಿದ್ವಿ. ಇವತ್ತು ನಾವು ಇಡೀ ರಾಜ್ಯದ ತುಂಬೆಲ್ಲ ಸಹಿ ಸಂಗ್ರಹ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಸೊ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ವೇದವಲ್ಲಿಯಿಂದ ಹಿಡಿದು ಸೌಜನ್ಯವರೆಗೆ ಗೊತ್ತಿರುವ ಮತ್ತು ಗೊತ್ತಿಲ್ಲದೆಯೇ ಇರುವಂತಹ ಹಲವು ಅಸಹಜ ಸಾವುಗಳೇನಾಗಿದ್ದಾವೆ ಅವುಗಳ ಲೆಕ್ಕ ಚುಕ್ತ ಆಗಲೇಬೇಕು, ಇದು ಸರ್ಕಾರದ ಜವಾಬ್ದಾರಿ ಅಂತ. ಈ ಮಧ್ಯೆ ನಮಗೆ ಬಂದಿರುವ ಸುದ್ದಿ SITಯನ್ನು ಅದ್ರ ಕೆಲಸ ಮುಗಿಸೋದಕ್ಕೆ ಹೇಳ್ತಿದ್ದಾರೆ ಅಂತ ಅನ್ನೋ ಅಂಥದ್ದು, ಮತ್ತು ಅದನ್ನು ದೃಢಪಡಿಸುವ ರೀತಿಯಲ್ಲಿ ಮೊನ್ನೆ ಒಂದು ಸುದ್ದಿ ಬಂತು, 4 ಜನ ವಿಷಲ್ ಬ್ಲೋವರ್ಸ್ ಏನಿದ್ದಾರೆ ಸೌಜನ್ಯ ಪರವಾದ ಹೋರಾಟ ಮಾಡ್ತಾ ಇರೋರು, ಅವರಿಗೆ ಪೊಲೀಸ್ ನೋಟಿಸ್ ಕೊಟ್ಟಿದ್ದಾರೆ. ಮತ್ತು ಆ ಪೊಲೀಸ್ ನೋಟಿಸಲ್ಲಿ ಅಪರಾಧಿಗಳಿಗೆ ಕೊಡಬಹುದಾದಂತಹ ಸೂಚನೆಗಳನ್ನು, ನೀವು ಸಾಕ್ಷಿ ನಾಶ ಮಾಡಬಾರ್ದು, ನೀವು ಸಾಕ್ಷಿಗಳ ಹತ್ರ ಮಾತಾಡಬಾರ್ದು, ನೀವು ಅದು ಮಾಡಬಾರ್ದು, ನೀವು ಇದು ಮಾಡಬಾರ್ದು, ಮತ್ತು ನೀವು ಹೇಳಿದ ಟೈಮಿಗೆ ವಿಚಾರಣೆಗೆ ಬರದೇ ಇದ್ರೆ ನಿಮ್ಮನ್ನು ಬಂಧನ ಮಾಡ್ತೀವಿ ಅಂತ ಅನ್ನುವಂಥದ್ದು. ಸಾಮಾನ್ಯವಾಗಿ ಇಂತಹ ನೋಟಿಸ್ಗಳನ್ನು ಆರೋಪಿಗಳಿಗೆ ಕೊಡೋ ಅಂಥದ್ದು ನಮಗೆ ಗೊತ್ತಿದೆ. ಆದರೆ ಇಲ್ಲಿ ಹೋರಾಟಗಾರರಿಗೆ ಕೊಟ್ಟಂತಹ ಸಂದರ್ಭ ಮತ್ತು ಹಾಗೆ ಕೊಡುವಾಗ ಕೂಡ ಮಾಡಿದಂತಹ ಒಂದು ಪ್ರಮಾದ SIT ಏನಂತಂದರೆ 39/2025 ಚಿನ್ನಯ್ಯ ಕೊಟ್ಟಿರುವ ದೂರಿನ ಆಧಾರದಲ್ಲಿ ಆಗಿರುವಂತಹ FIR ಅಡಿಯಲ್ಲಿ ಹೋರಾಟಗಾರರ ಹೆಸರನ್ನು ಸೇರಿಸಿದ್ದಿದೆಯಲ್ಲ, ಇದು ಈ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಅಥವಾ ಅತ್ಯಂತ ದಕ್ಷ ಅಧಿಕಾರಿಗಳನ್ನ ಹೊಂದಿ ನಮಗೆ ನ್ಯಾಯದ ಸುದ್ದಿಯನ್ನು ಕೊಡ್ತಾರೆ ಅಂತ ನಾವು ಭಾವಿಸಿದ್ದಂತಹ SIT ಅಧಿಕಾರಿಗಳು ಮಾಡಿದಂತಹ ಒಂದು ಕೃತ್ಯ ಇದು. ಅದನ್ನ ಕೋರ್ಟಲ್ಲಿ ಚಾಲೆಂಜ್ ಮಾಡಿ ಈಗ SITಯ 39/2025ನ ತನಿಖೆಗೆ ಸದ್ಯಕ್ಕೆ ಹಾಲ್ಟ್ ಆಗಿದೆ. ನವೆಂಬರ್ 12ರವರೆಗೂ ಕೂಡ ಹೋರಾಟಗಾರರನ್ನ ಬಂಧಿಸಬಾರ್ದು ಅಥವಾ ಅವರಿಗೆ ಹಿಂಸೆ ಕೊಡಬಾರ್ದು ಅಂತ ಹೇಳುವಂತಹ ಆದೇಶವನ್ನ ಕೋರ್ಟ್ ಕೊಟ್ಟಿದೆ ಅಂತ ಅನ್ನೋದನ್ನ ನಾವು ಮಾಧ್ಯಮಗಳ ಮೂಲಕ ನೋಡಿದ್ದೀವಿ. ಸೊ ಈಗ ನಾವು ಹೇಳ್ತಾ ಇರೋದೇನಂತಂದ್ರೆ, ನಮ್ಮ ಸಹಿ ಸಂಗ್ರಹ ಅಭಿಯಾನವೂ ಕೂಡ SIT ರಚನೆಯಾಗಿದ್ದು ಅಥವಾ ಮಹಿಳಾ ಆಯೋಗಕ್ಕೆ ಸರ್ಕಾರ ಕೊಟ್ಟಿರುವಂತಹ ಒಂದು ಉತ್ತರ ಏನಿದೆ ಅಥವಾ SIT ರಚನೆ ಮಾಡುವಾಗ SITಗೆ ಕೊಟ್ಟಿರುವಂತಹ ಆದೇಶ ಏನಿದೆ, ಅದರಲ್ಲಿ 2005ರಿಂದ 2025ರವರೆಗೆ 20 ವರ್ಷಗಳ ಕಾಲ ದಾಖಲಾದ ಮತ್ತು ದಾಖಲಾಗುವ, ಕೇವಲ ಉಜಿರೆ ಧರ್ಮಸ್ಥಳಗಳಲ್ಲ, ಇಡೀ ರಾಜ್ಯದಲ್ಲಿ ಯಾವುದೇ ಠಾಣೆಗಳಲ್ಲಿ ದಾಖಲಾದಂತಹ ಪ್ರಕರಣಗಳ ಸಮಗ್ರ ತನಿಖೆ ಮಾಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಮಹಿಳೆಯರ ಜೀವ ಹೋಗಿದೆಯಲ್ಲ ಅಲ್ಲಿ, ಹತ್ಯೆ ಆಗಿದೆಯಲ್ಲ ಅಲ್ಲಿ, ಆ ಕೊಂದವರು ಯಾರು ಅಂತ ಅನ್ನೋದನ್ನು ಸಮಗ್ರ ತನಿಖೆಗೆ SIT ಮೂಲಕ ಒಳಪಡಿಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಅದಕ್ಕೆ ಆ ಆದೇಶದಲ್ಲಿ ಸ್ಕೋಪ್ ಇದೆ. ಆ ಸ್ಕೋಪನ್ನು ಬಿಟ್ಟು ಕೇವಲ 39/2005 25 ಇಟ್ಕೊಂಡು ಬುರುಡೆ ಪುರಾಣವನ್ನು ಮಾಡ್ಕೊಂಡು ಹೊರಡುವ ಬದಲು ನಿಜವಾದ ಆರೋಪಿಗಳನ್ನು ಹುಡುಕುವ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು. ಇಲ್ಲ ಅಂದರೆ ನಮ್ಮ ಹೋರಾಟ 80ರ ದಶಕದಿಂದಲೇ ಶುರುವಾದಂತಹ ಹೋರಾಟ ಇದು, ವೇದವಲ್ಲಿಯ ಪ್ರಕರಣದಿಂದಲೇ ಶುರುವಾದ ಹೋರಾಟ. ನಮ್ಮ ಕೊನೆ ಉಸಿರಿರೋವರೆಗೂ ನ್ಯಾಯಕ್ಕಾಗಿ ಹೋರಾಟ ನಡೀತಾನೆ ಇರ್ತದೆ. ಸಿದ್ದರಾಮಯ್ಯ ಸರ್ಕಾರ ಅಥವಾ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಅರ್ಥ ಮಾಡ್ಕೋಬೇಕು, ಜನರ ಕೂಗಿನ ಪರವಾಗಿ ನೀವು ನಿಲ್ತೀರೋ ಅಥವಾ ಆರೋಪಿಗಳ ಪರವಾಗಿ ನೀವು ನಿಲ್ತೀರೋ, ಅಪರಾಧ ಮಾಡಿದವ್ರನ್ನ ರಕ್ಷಣೆ ಮಾಡ್ತೀರೋ ಅಥವಾ ರಾಜ್ಯದ ಮಹಿಳೆಯರ ಘನತೆಯ ಬದುಕಿನ ಹಕ್ಕನ್ನು ರಕ್ಷಣೆ ಮಾಡ್ತೀರೋ ಅಂತ ಈ ಕೊಂದವರಾರು ಅಭಿಯಾನದ ಮೂಲಕ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಇಲ್ಲಿ ನಮ್ಮ ಪ್ರಯತ್ನಗಳು, ಇವೆಲ್ಲ ನಮ್ಮ ಪ್ರಯತ್ನಗಳು, ನಮ್ಮ ಮುಂದೆ ಬೃಹದಾಕಾರವಾಗಿರುವಂಥ ಪ್ರಶ್ನೆಗಳು. ಕೊಂದಿರೋದು ನಿಜ, ಅತ್ಯಾಚಾರ ಆಗಿರೋದು ನಿಜ, ಸತ್ತಿರೋದು ನಿಜ, ಆದರೆ ಅದನ್ನು ಮಾಡಿರೋರು ಯಾರು ಅನ್ನೋದು ಮುಖ್ಯ. ಅದೇ ಇಲ್ದಿರ ಇದನ್ನೆಲ್ಲ ಮುಚ್ಚಾಕೋದಿಕ್ಕೆ ಇದು ಮಾಡಿಕೊಂಡು ಇದ್ದಾಗ ನಾವು ಇವತ್ತಿನ ಈ ತಾಂತ್ರಿಕ ಯುಗದಲ್ಲಿ ನಾವು ಏನೆಲ್ಲ ಕಂಡುಹಿಡಿಬೋದು, ಏನೆಲ್ಲ ಮಾಡ್ಬೋದು. ಆ ಸಾಕ್ಷಿಗಳು ಮುಂದೆ ಬಂದು ಹೇಳಿರೋಂಥ ಸಾಕ್ಷಿಗಳು ಕೂಡ ಸತ್ತಿದ್ದಾರೆ ಅಂದರೆ ಅವ್ರನ್ನ ಕೊಂದವ್ರು ಯಾರು? ಇಲ್ಲಿ ಕೊಲೆಗಳ ಹಿಂದೆ ಕೊಲೆಗಳು, ಕೊಲೆಗಳ ಹಿಂದೆ ಕೊಲೆಗಳು, ಅಸಹಜ ಸಾವುಗಳು. ಶರಾವತಿ ಲಾಡ್ಜಲ್ಲಿ ಸತ್ತಿದ್ದಾರೆ, ಅದು ಅನಾಥ ಶವ ಅಂತ ಹೇಳ್ತಾರೆ. ಒಂದು ಲಾಡ್ಜಲ್ಲಿ ನಾವು ಉಳ್ಕೊಳ್ಬೇಕಾದ್ರೆ ನಮ್ಮ ಆಧಾರ್ ಕಾರ್ಡ್ ಕೊಡಬೇಕು, ಇಲ್ಲ ನಮ್ಮ ಅಡ್ರೆಸ್ ಕೊಡಬೇಕು, ನಮ್ಮ ಫೋನ್ ನಂಬರ್ ಕೊಡಬೇಕು. ಅಲ್ಲಿ ನಾವು ಹೇಗೆ ಅನಾಥ ಆಗ್ತೀವಿ? ನಾನು ಹಲವಾರು ವರ್ಷಗಳಿಂದ ನಾನು ನನ್ನ ತಲೆ ಕಪ್ಪಗಿರೋ ಆಗಿಂದ ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಆಗೆಲ್ಲ ನಮ್ಮ ಅಡ್ರೆಸ್ಸಲ್ಲಿ ತಗೊಳ್ತಾ ಇದ್ರು. ನೇತ್ರಾವತಿ ಆಗ್ಬೋದು, ಶರಾವತಿ ಆಗ್ಬೋದು, ಎಲ್ಲಿ ಉಳ್ಕೊಂಡ್ರು ಅದು ಹೆಂಗೆ ಅನಾಥ ಶವ ಆಗುತ್ತೆ ಒಂದು ಅಡ್ರೆಸ್ ಇರೋವಾಗ? ಮತ್ತು ಬೆಳಿಗ್ಗೆ ಸಾವಾಗುತ್ತೆ, ಮಧ್ಯಾಹ್ನ ಪೋಸ್ಟ್ ಮಾರ್ಟಮ್ ಆಗುತ್ತೆ, ಸಾಯಂಕಾಲ ಅದನ್ನು ಅನಾಥ ಶವ ಅಂತ ಸುಟ್ಟು ಹಾಕ್ತಾರೆ. ಅದು ಖಂಡಿತ ಸಾಧ್ಯನೇ ಇಲ್ಲ. ಇದೆಲ್ಲದರ ಹಿಂದೆ ಯಾವ ಒಂದು ದುರುಳರ ಕೈವಾಡ ಇದೆ ಅಂತ ನಮಗೆ ಗೊತ್ತಿಲ್ಲ. ನಾವು ಯಾರು ಅಂತಾನೂ ಹೇಳ್ತಾ ಇಲ್ಲ, ಯಾರ ಬಗ್ಗೆನೂ ನಾವು ಕೈ ತೋರಿಸ್ತಾ ಇಲ್ಲ. ಧರ್ಮಸ್ಥಳ ಅನ್ನೋದು ಇವತ್ತಿಗೂ ನಮಗೆ ಒಂದು ಧರ್ಮದೇವತೆ ನೆಲೆಸಿರೋ ಅಂಥ ಒಂದು ಜಾಗ. ಇವತ್ತು ನಮಗೆ ಆ ಧರ್ಮದೇವತೆ ಮೇಲೆ ನಂಬಿಕೆ ಇದೆ. ಇಷ್ಟೆಲ್ಲ ಪ್ರಶ್ನೆಗಳು ಎದ್ದೇಳಬೇಕಾದ್ರೆ ಇವತ್ತು ಆ ದೇವರೇ ನಮ್ಮ ಬಾಯಿನಲ್ಲಿ ಕೇಳಿ ಕೇಳಿ ಅನ್ಯಾಯ ನಡೆದಿದೆ ಅಂತ ಹೇಳ್ತಾ ನಮ್ಮ ಮನಸ್ಸಲ್ಲಿ ಬಂದಿರ್ಬೋದು ಅಂತ ಅನಿಸುತ್ತೆ. ನಾವು ಎಲ್ಲ ರೀತಿಯ ಒಂದು ಪ್ರಯತ್ನವನ್ನು, ಯಾಕೆ ಅಂದರೆ ಇಲ್ಲಿ ನಾವು ನಮ್ಮ ನಾಗರಿಕರಾಗಿ, ನಾವು ಈ ದೇಶದ ನಾಗರಿಕರಾಗಿ, ಮಾನವರಾಗಿ ನಮ್ಮ ಜೊತೆಯಲ್ಲೇ ಇರೋ ಅಂಥ ಒಂದು ಹೆಣ್ಣು ಮಕ್ಕಳ ಸಾವುಗಳು ಈ ಥರ, ಮತ್ತು ಅಸಹಜ ಸಾವುಗಳು ಬರೀ ಹೆಣ್ಮಕ್ಳದ್ದೇ ಆಗಿಲ್ಲ, ಅಲ್ಲಿ ನಾರಾಯಣಂದಾಗಿದೆ, ಯಮುನಾದಾಗಿದೆ, ಯಮುನಾ ತಲೆ ಮೇಲೆ ಕಲ್ಲೆತ್ತು ಹಾಕಿದ್ದಾರೆ. ಇದರ ಹಿಂದೆ ಒಂದು ಬಹಳ ದೊಡ್ಡ ಷಡ್ಯಂತ್ರನೇ ಇದೆ. ಇದಕ್ಕೆಲ್ಲ ಕಾರಣ ಯಾಕಂದರೆ ಹೆಣ್ಣನ್ನು ಬರೀ ಭೋಗದ ವಸ್ತು, ಎಲ್ಲದಕ್ಕೂ ನೀರಿನ ವಿಷಯಕ್ಕಾಗ್ಬೋದು, ನೆಲದ ವಿಷಯಕ್ಕಾಗ್ಬೋದು, ಬೇರೆ ಯಾವುದೇ ವಿಷಯಕ್ಕಾಗಲಿ ಹೆಣ್ಣನ್ನು ಅನಾದಿ ಕಾಲದಿಂದನೂ ಹೆಣ್ಣನ್ನು ಬಳಸ್ಕೊಳ್ಳೋದು ಒಂದು ಪರಿಪಾಟ್ಲಾಗಿದೆ. ಇದರಲ್ಲಿ ಇದನ್ನು ನಿಲ್ಲಬೇಕು. ಎಷ್ಟು ಶತಮಾನಗಳವರೆಗೂ ನಾವು ಇದನ್ನು ಅನುಭವಿಸ್ತಾ ಹೋಗಬೇಕು? ಇದನ್ನು ನಿಲ್ಲಬೇಕು ಅಂತಂದರೆ ಹಲವಾರು ಪ್ರಯತ್ನಗಳಿಂದ ನಾವು ಬಿಲ್ಕಿಸ್ ಬಾನುದು ನೋಡಿದ್ವಿ, ಲಕ್ಷಾಂತರ ಸಹಿ ಸಂಗ್ರಹ ಮಾಡಿದ್ವಿ. ಆ ಲಕ್ಷಾಂತರ ಸಹಿ ಸಂಗ್ರಹ ಮಾಡಿದ್ಮೇಲೆ ನಿಜವಾಗ್ಲೂ ಕೋರ್ಟು ಮತ್ತೆ ಅವರನ್ನು ಜೈಲಿಗೆ ಕಳಿಸಿ ಅಂತ. ಯಾರೂ ಒಂದು 5 ತಿಂಗಳ ಗರ್ಭಿಣಿ ಅನ್ನು ಅತ್ಯಾಚಾರ ಮಾಡಿ ಅವರ ಕಣ್ಣು ಮುಂದೆ ಅವರ ಮಗುನ ನೆಲಕ್ಕೆ ಹೊಡೆದು ಸಾಯಿಸಿದಂಥವ್ರನ್ನ ಅವ್ರು ಸನ್ನಡತೆ ಮೇಲೆ ಬಿಟ್ಟರು ಅಂತಂದರು. ಆಗಲೂ ಕೂಡ ನಾವು ಇದೇ ಸಹಿ ಸಂಗ್ರಹ ಮಾಡಿ ಕಳಿಸಿದ್ವಿ. ಆ ಸಹಿ ಸಂಗ್ರಹ ಮಾಡಿದ ಒಂದು ಇದಕ್ಕೆ ಏನಾಯಿತು, ಅವಳು ಮತ್ತೆ ಅವರಿಗೆ ಜೈಲು ಪಾಲ. ಅದೇ ರೀತಿ ಈಗ SIT ಬಂದಾಗ ನಮಗೆ ಬಹಳ ಖುಷಿ ಆಯಿತು. SIT ಬಂದಿದೆ, ಖಂಡಿತ ಇದರಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ, ಕಂಡುಹಿಡಿತಾರೆ ಅನ್ನೋದು ಒಂದು ಆಸೆ ಇತ್ತು. ಆದರೆ ಅದು ಬರೀ ಆ ಬುರುಡೆ, ಸಿಕ್ಕಿರೋ ಬುರುಡೆ, ಮುಹುತಿರೋ ಬುರುಡೆ, ಇದಿಷ್ಟರಲ್ಲೇ ಆದಾಗ ನಿಜವಾಗೂ ಇದ್ರ ಸುತ್ತನೇ ಗಿರ್ಕಿ ಹೊಡಿತು. ಆದರೆ ಮಾಧ್ಯಮಗಳು ಕೂಡ ಅಲ್ಲಿ ಬಹಳ ದಾರಿ ತಪ್ಪಿದ್ವು, ದಾರಿ ತಪ್ಪಿಸಿದ್ವು ಜನರಿಗೆ. ನಮ್ಗೆ ಇವಾಗ ಅನ್ಸುತ್ತೆ ಒಂದು ಇದು ಬಿಡ್ದಿರ ನಾವು ನೋಡ್ತಾ ಇದ್ವಿ ಮಾಧ್ಯಮಗಳಿಂದ, ಒಂದು ಯೂಟ್ಯೂಬರ್ ಆಗ್ಬೋದು, ಒಂದು ಈ ದೊಡ್ಡ ದೊಡ್ಡ ಇದಾಗ್ಬೋದು, ನಾವು ನೋಡ್ತಾನೆ ಇದ್ವಿ. ಆದರೆ ನಮಗೆ ಸಿಕ್ಕಿದ್ದೆಲ್ಲ ಇವತ್ತು ಝೀರೋ. ಆದ್ದರಿಂದ ನಮ್ಮ ಹಾಗಂತ ನಾವು ಪ್ರಯತ್ನ ಬಿಡೋಕ್ಕಾಗೋದಿಲ್ಲ. ನಮಗೆ ಈ ಪ್ರಶ್ನೆಗೆ ಉತ್ತರ ಬೇಕು. ಅದು ಎಲ್ಲಿವರೆಗೂ ಇನ್ನೂ ನಮ್ಮಿಂದ ಏನೆಲ್ಲ ಮಾಡೋಕ್ಕಾಗುತ್ತೆ ಮುಂದೆ ಯೋಚನೆ ಮಾಡ್ತಾ ಹೋಗ್ತೀವಿ. ಇವತ್ತು ಸಹಿ ಸಂಗ್ರಹ ಮಾಡಿದ್ದೀವಿ, ನಾಳೆ ಇನ್ನೊಂದು ಬೇರೆ ರೀತಿ ಏನಾದರೂ ನಾವು ಒಟ್ಟಲ್ಲಿ ನಮಗೆ ಕೊಂದವರು ಯಾರು, ಅತ್ಯಾಚಾರಿಗಳು ಯಾರು ಅನ್ನೋದು ನಮಗೆ ಸಿಗಲೇಬೇಕು. ನಮ್ಗೆ ಆ ಪ್ರಶ್ನೆಗೆ ಉತ್ತರ ಸಿಗಬೇಕು. ಇದು ನಮ್ಮ ಹಾರೈಕೆನೂ ಅನ್ಬೋದು, ಇದು ನಮ್ಮ ಆಸೆ ಅಂತನೂ ಅನ್ಬೋದು. ಯಾಕಂತಂದರೆ ಈ ಹೋರಾಟ ನಿಲ್ಲಬೇಕು. ನಿರ್ಭಯ ಕೇಸಲ್ಲಿ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಬಂತು. ಇವತ್ತು ಸೌಜನ್ಯ ಸತ್ತಾಗ ಎಲ್ಲಿ ನೋಡಿದ್ರು ಎಲ್ಲೆಲ್ಲಿ ದೌರ್ಜನ್ಯ ಆದರೂ ಸೌಜನ್ಯ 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 ಮೇಲೆ ಆಗಿರೋ ದೌರ್ಜನ್ಯನೇ ನೆನಪು ಬರ್ತಾ ಇದೆ. ಅದೇ ರೀತಿ ಆ ದೌರ್ಜನ್ಯ ಆಗೋದನ್ನು ನಿಲ್ಲಬೇಕು ಅಂತಂದರೆ ನಮ್ಮಲ್ಲಿ ಪ್ರತಿಯೊಬ್ಬರು ಅದರ ಬಗ್ಗೆ ಪ್ರಶ್ನೆ ಎತ್ತಬೇಕು, ಕೇಳಬೇಕು, ಉತ್ತರ ಪಡೆಯೋಕ್ಕೆ ಇದು ಮಾಡಬೇಕು. ಈ ಹೋರಾಟ ನಿಲ್ಲೋಲ್ಲ, ಇದೇ ರೀತಿ ಮುಂದೆ ವರಿಯುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಅದೇ ಸಂಶಯ ಬರ್ತಾ ಇದೆ ನಮಗೂ ಕೂಡ. ಏನು ಅಂದರೆ, ಒಂದು ಕಡೆ ಅಪರಾಧಿಗಳಿದ್ದಾರೆ, ಇನ್ನೊಂದು ಕಡೆ ಅಪರಾಧಿಗಳನ್ನು ಹಿಡೀರಿ ಅಂತ ಹೇಳೋರಿದ್ದಾರೆ. ಅಪರಾಧಿಗಳನ್ನು ಹಿಡೀರಿ ಅಂತ ಯಾರು ಹೇಳ್ತಾ ಇದ್ದಾರೋ ಅವರನ್ನೇ ಹಿಡಿದು ಜೈಲಿಗೆ ಹಾಕ್ತಾ ಇದ್ದಾರೆ. ಅವರ ವಿರುದ್ಧನೇ ಗಡಿಪಾರಿನ ಆದೇಶಗಳು ಹೊರಡ್ತಾ ಇದ್ದಾವೆ. ಹಾಗಂದ್ರೆ ನಾವು ಯಾರನ್ನು ನಂಬಬೇಕು? ಸರ್ಕಾರವನ್ನು ಅಥವಾ ಸಾವುಗಳು ಸುಳ್ಳ? ಇಷ್ಟು ಜನ ಸತ್ತಿರೋ ಪೊಲೀಸ್ ಇಲಾಖೆನೇ ಹೇಳ್ದಂಗೆ ವರ್ಷಕ್ಕೆ ಏನಿಲ್ಲ ಅಂದರೂ 100 ಜನರ ಅಸಹಜ ಸಾವುಗಳು ಇಲ್ಲಿ ನಡೀತಾ ಇದ್ದಾವೆ ಅಂತ ಹೇಳ್ತಾ ಇದೆ. ಇರಬೇಕಾದ್ರೂ ಸಹ ಸರ್ಕಾರಗಳು ಸುಮ್ಮನೆ ಇರೋದು ಯಾಕೆ? ಯಾವಾಗ ಸೌಜನ್ಯ ಕೇಸಾಯಿತು, ಸೌಜನ್ಯಳ ಸಾವಿನ ಬಗ್ಗೆ ಪ್ರತಿಭಟನೆಗಳು ನಡೀತಾ ಇರಬೇಕಾದ್ರೆ ಮುಂದೆ ಸಾವುಗಳು ಕಡಿಮೆ ಆಗ್ತವೆ ಹೊರತು ಅದರ ಹಿಂದೆ ನಡೆದಂತಹ ಸಾವುಗಳಿಗೆ ಯಾರು ಹೊಣೆ, ಅದು ಮಾಡ್ತಾ ಇರೋರು ಯಾರು? ಆಮೇಲೆ ಬಡ್ಡಿ ದಂಧೆ ಮಾಡೋಂಥದ್ದು, ಬಡವರಿಗೆ ದಲಿತರಿಗೆ ಸ್ಯಾಂಕ್ಷನ್ ಆದಂತಹ ಜಮೀನುಗಳನ್ನು ಒತ್ತಾಯದಿಂದ ಕೊಂದು ಕೂಡ, ಆನೆ ಮಾವುತನ್ನು ಕೊಂದು ಕೂಡ ಅವರ ಜಮೀನನ್ನು ವಹಿಸ್ಕೊಂಡಿದ್ದಿದೆ ಅಲ್ಲ, ಆ ಅಪರಾಧಿಗಳಿಗೆ ನೀವು ಯಾಕೆ ಇದು ಮಾಡಿಲ್ಲ? ಪದ್ಮಲತಾ ಕೇಸಲ್ಲಿ ಕಾರಲ್ಲಿ ಕರ್ಕೊಂಡು ಹೋಗಬೇಕಾದ್ರೆ ಪ್ರಿನ್ಸಿಪಾಲ್ ಆಗಿದ್ದಂತಹ ಪದ್ಮಲತಾಳನ್ನು ಕಾರಲ್ಲಿ, ಯಾರ ಕಾರದು? ಹರ್ಷೇಂದ್ರ ಕುಮಾರ್ ಕಾರು, ಹರ್ಷೇಂದ್ರ ಕುಮಾರ್ ಜೊತೆಗಿದ್ರು. ಅವಳು ಹೆಂಗೆ ಸತ್ಲು ಅನ್ನೋದು ಎಲ್ರಿಗೂ ಗೊತ್ತಿದೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಸತ್ತವರು ಯಾರೋ ಅವರ ಪರವಾಗಿರುವಂಥ ಜನಗಳು ಪೊಲೀಸ್ ಇಲಾಖೆಗೆ ಎಲ್ಲ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹಿಂಗಾಗಿದೆ, ಇವರೇ ಮಾಡಿದ್ದಾರೆ ಅಂತ ಹೇಳಿದಾಗಲೂ ಸಹ ಅವರನ್ನು ಬಂಧಿಸಿದೆ, ನ್ಯಾಯಕ್ಕಾಗಿ ಹೋರಾಟ ಮಾಡುವವರನ್ನು ಬಂಧಿಸಿದ್ರೆ ಅಂತಹ ಸರ್ಕಾರಗಳನ್ನು ಜನ ಯಾವ ರೀತಿ ಕಾಣಬೇಕು? ಅವರು ಹೋಗಿ ನಾವು ಇತ್ತೀಚೆ ನೋಡ್ದಂಗೆ ಎಲ್ಲ ಮಠ ಪೀಠಗಳು ಸ್ವಿಸ್ ಬ್ಯಾಂಕ್ಗಳಾಗಿದ್ದಾವೆ. ಹಾಗಾದರೆ ಧರ್ಮಸ್ಥಳ ಎಂತಹ ಪೀಠ, ಅದರ ಬಗ್ಗೆ ಯಾಕೆ ಇಷ್ಟೊಂದು ರಕ್ಷಣೆ ಮಾಡ್ತಾ ಇದ್ದಾರೆ? ಅವರನ್ನು ಹಿಡಿಯುವಂಥ ಕೆಲಸ ಆಗಲಿ, ಅಪರಾಧ ಯಾರು ಮಾಡಿದಾರೋ ಅವರ ಬಗ್ಗೆ ಶಿಕ್ಷೆ ಆದಾಗ ಮಾತ್ರ ಸತ್ತಂತಹ ವ್ಯಕ್ತಿಗಳಿಗೆ ಶಾಂತಿ ಸಿಗುತ್ತೆ ಮತ್ತು ಜನರು ನೆಮ್ಮದಿಯಾಗಿ ಬದುಕುವಂತಹ ವಾತಾವರಣ ಸೃಷ್ಟಿ ಆಗುತ್ತೆ. ಅಂತಹ ಅಪರಾಧಿಗಳನ್ನು ಹಿಡೀರಿ. ಅಪರಾಧಿ ಇವರು ಅಂತ ತೋರಿಸಿದವರಿಗೆ ಹಿಡಿದು ಒಳಗೆ ಹಾಕಿದರೆ ನಮ್ಮ ನ್ಯಾಯ ಕೊಡೋದು ಹೇಗೆ? ಅನ್ಯಾಯ ಮಾಡಿದವರನ್ನು ಹೆಂಗೆ ಹಿಡಿತೀರಿ ನೀವು? ಅನ್ಯಾಯ ಮಾಡಿದವರನ್ನು ಮೊದಲು ಒಳಗೆ ಹಾಕಿ ಅವರಿಂದ ನೀವು ಮಾಹಿತಿ ತಗೊಳ್ಳಿ, ಅವರ ಒಂದು ತನಿಖೆ ನಡೀಲಿ. ಅದನ್ನು ಬಿಟ್ಟು ನ್ಯಾಯಕ್ಕಾಗಿ ಹೋರಾಡುವವರನ್ನು ಒಳಗೆ ಹಾಕಿ ನೀವು ನ್ಯಾಯ ಪಡಿತೀನಿ, ನ್ಯಾಯ ಕೊಡ್ತೀನಿ ಅಂದರೆ ಎಲ್ಲಿದ್ರಿ ಸರ್ ಇದು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.